ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಅಬ್ಬಬ್ಬ, ಶ್ರೇಷ್ಠ ಏನು ಕಂಡೀಷನ್ ಆಗ್ತದಾಳ. ಈ ಕಡೆ ಅಪ್ಪ ಅಮ್ಮನ ಲಾಕ್ ಮಾಡೋಕೆ ಅವಳು ಹಿಡಿದ ಆ ಒಂದು ಮಹಾನ್ ಅಸ್ತ್ರ ಏನು? ಅಪ್ಪ ಅಮ್ಮ ಲಾಕ್ ಆಗೋದ್ರ ಮುಖಾಂತರ ಇಲ್ಲಿ ಒಂದು ಮೆಗಾ ಟ್ವಿಸ್ಟ್ ಸಿಗ್ತಾ ಇದೆ. ಹಾಗಿದ್ರೆ ಏನಾಯಿತು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶ್ರೇಷ್ಠ ಮದುವೆ ಶಾಸ್ತ್ರವನ್ನು ನಿಲ್ಲಿಸಬೇಕು, ಯಾವುದೇ ಕಾರಣಕ್ಕೂ ಈ ಮದುವೆ ನಡಿಬಾರ್ದು ಅಂತ ಇಲ್ಲಿ ಒಂದು ಭಾಗ್ಯ ಕುಸುಮ ಒಂದು ಟೀಮ ಶ್ರೀವರ ಹಾಗೂ ಯಶೋಧ ಸಮೇತ ಇಲ್ಲಿ ಮಂಟಪಕ್ಕೆ ದಾಪುಗಾಲಿಟ್ಟದ. ಆದರೆ ಇಲ್ಲಿ ಮನೆಯಿಂದ ಎಸ್ಕೇಪ್ ಆಗಿ ಬಂದಿರೋ ತಾಂಡವ್ಗೆ ಇದ್ಯಾವ್ದ್ರ ಕೂಡ ಸುಳಿವು ಕೂಡ ಇಲ್ಲ. ದೇವ್ರೆ, ನನ್ನ ಅಮ್ಮ ಹಾಗೆ ಕುಸುಮಾಂಬೆ ಹಾಗೆ ಭಾಗ್ಯ ಬರದೇ ಇದ್ರೆ ಸಾಕಪ್ಪ, ಬಂದರೆ ನನ್ನ ಕತೆ ತಿಥಿ, ದಯವಿಟ್ಟು ಅವ್ರು ಬರ್ದೇ ಇರೋ ಹಾಗೆ ನೋಡ್ಕೊ ಅಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತಿದ್ದಾರೆ ತಾಂಡವ್. ಪಾಪ ಅವ್ರಿಗೆ ಗೊತ್ತೇ ಇಲ್ಲ, ಆಲ್ರೆಡಿ ಇವರು ಬರೋಕ್ಕೂ ಮುನ್ನಾನೇ ಕುಸುಮ ಭಾಗ್ಯ ಎಲ್ಲಿಗೆ ಎಂಟ್ರಿ ಕೊಟ್ಟಿದ್ದಾರೆ ಅಂತ. ಈ ಕಡೆ ಕುಸುಮ ಅವರ ಯಾವಾಗ ಶ್ರೇಷ್ಠ ಬುದ್ಧಿ ಮಾತನ್ನ ಕೇಳಿ ಬಗ್ಗೋದಿಲ್ಲ ಜಗ್ಗೋದಿಲ್ಲ ಅಂತ ಗೊತ್ತಾಯ್ತು, ಆ ತಾಂಡವ್ ಅವಳು ಮದುವೆ ಆಗ್ತಿರೋ ತರುಣ್ಗೆ ಬುದ್ಧಿ ಹೇಳ್ತೀನಿ, ಅವನಿಗೆ ಜಡಾಯಿಸ್ತೀನಿ ಅಂತ ಹೇಳಿ ಅವ್ರನ್ನ ಹುಡ್ಕೊಂಡು ಬರ್ತಾರೆ. ಪಾಪ ಕುಸುಮ ಅವ್ರಿಗೆ ಒಂದು ಸೆನ್ಸ್ ಕೂಡ ಇಲ್ಲ, ಅದು ತಂದೆ ಮಗ ಅಂತ. ಈ ಕಡೆ ಬರ್ತಾ ಇದ್ದಂಗೆ ತರುಣ್ ಅಂತೂ ಕಾಣಿಸ್ತಾ ಇಲ್ಲ. ಕಾಣಿಸಿದ್ದು ತರುಣ್ ಅಮ್ಮ ಸುಂದ್ರಿ ಮಾತ್ರ. ಸುಂದ್ರಿನ ನೋಡ್ತಿದ್ದಾಗೆ ಅಮ್ಮ ಸಿಗದೆ ಇದ್ರೆ, ಮಗ ಸಿಗದೆ ಇದ್ರೆ ಏನಂತೆ, ಅಮ್ಮ ಸಿಕ್ಕದ್ಲಲ್ಲ, ಅವಳನ್ನೇ ವಿಚಾರಿಸಿ ತರಾಟೆಗೆ ತಗೋತೀನಿ, ಅವಳನ್ನೇ ಕೇಳ್ತೀನಿ ಅವಳ ಸುಪುತ್ರ ಎಲ್ಲಿದ್ದಾನೆ ಅಂತ ಅನ್ಕೊಂಡಿದ್ದೆ. ಕುಸುಮ ಅವರು ಸುಂದ್ರಿನ ಲಾಕ್ ಮಾಡ್ತಾರೆ. ಎಲ್ಲಿ ನಿನ್ನ ಮಗ? ಏನ್ರಿ ಅನ್ಕೊಂಡಿದ್ರ ನಿನ್ನ ಮಗ ಮದುವೆ ಆಗಿ ಮಕ್ಳಿತ್ಕೊಂಡು ಶ್ರೇಷ್ಠನ ಮದುವೆ ಆಗ್ತಿದ್ದಾಳಲ್ಲ, ನಾಚಿಕೆ ಮಾನ ಮರ್ಯಾದೆ ಇಲ್ವಾ ಅವನಿಗೆ? ನಿಮ್ಮ ಬುದ್ಧಿ ಎಲ್ಲಿಗ್ರಿ ಹೋಗಿತ್ತು? ಮನೇಲಿ ಸೊಸೆ ಮೊಮ್ಮಕ್ಕಳನ್ನ ಇಟ್ಕೊಂಡು ಈ ರೀತಿ ನಡ್ಕೋತಿದ್ರಲ್ಲ, ಏನು ಹೇಳಬೇಕು ನಿಮ್ಮ ಬುದ್ಧಿಗೆ ಅಂತ ಹೇಳ್ತಿದ್ರೆ ಈ ಕಡೆ ಸುಂದ್ರಿ ಅವ್ರಿಗೆ ಏನು ಮಾತಾಡಬೇಕು ಅಂತ ಕೂಡ ಗೊತ್ತಾಗ್ತಿಲ್ಲ. ಇದೇನಾ ಸಂಸ್ಕಾರ ಕಲಿಸಿರೋದು ನೀವು? ಯಾರಾದರೂ ಮಕ್ಕಳಿಗೆ ಇಂಥ ಸಂಸ್ಕಾರ ಕಲಿಸ್ಕೊಡ್ತಾರ ಅಂತ ಕುಸುಮ ಅವರು ಹೇಳ್ತಿದ್ರೆ, ನಾನು ಏನು ಮಾಡಲಿ, ನಾವು ಒಳ್ಳೆ ಸಂಸ್ಕಾರನೇ ಕೊಟ್ವಿ, ಆದರೆ ಕಲ್ತ್ಕೋಬೇಕಲ್ವ? ಅವನು ಕಲೀದೆ ಇಂಥ ಬುದ್ಧಿ ಕಲ್ತ್ರೆ ಅದಕ್ಕೆ ನಾವು ಹೇಗೆ ಹೊಡೆ ಹಾಕ್ತೀವಿ ಅಂತ ಸುಂದ್ರಿ ಅವರು ದೊಡ್ಡ ಡ್ರಾಮಾನೇ ಮಾಡ್ತಿದ್ದಾರೆ. ನನ್ನ ಮಗ ತಾಂಡವ್ ಸೂರ್ಯವಂಶಿ, ಅವನನ್ನು ಹೆಂಗೆ ಬೆಳೆಸಿದ್ದೀನಿ ಗೊತ್ತಾ? ಬನ್ನಿ ಅವನ ಹತ್ರ ನೋಡಿ ಕಲ್ತ್ಕೊಳ್ಳಿ ಸಂಸ್ಕಾರ ಹೇಗಿರಬೇಕು ಅಂತ. ಅಂಥ ಸಂಸ್ಕಾರ ಕೊಟ್ಟಿದ್ದೀನಿ ನಾನು ನನ್ನ ಮಗಂಗೆ, ಅವನು ಅಂಥದ್ದೇ ಸಂಸ್ಕಾರದಲ್ಲಿ ಇದ್ದಾನೆ ಅಂತ ಹೇಳಿ ಕುಸುಮವರು ತಮ್ಮ ಮಗ ತಾಂಡವ್ ಬಗ್ಗೆ ಜಂಬ ಕೊಚ್ಕೋತಾ ಇದ್ರೆ, ಈ ಕಡೆ ಸುಂದ್ರಿ ಅವರು ಮನಸ್ಸಲ್ಲಿ ಹೌದು ಹೌದು, ನಿಮ್ಮ ಮಗನೇ ಈ ಶ್ರೇಷ್ಠನ ಮದುವೆ ಆಗ್ತಿರೋ ಸುಪುತ್ರ, ಪಾಪ ನಿಮ್ಗೇನು ಗೊತ್ತು ಅಂತ ಸುಂದ್ರಿ ಹೇಳ್ಕೊತಿದ್ದಾರೆ. ಅದರ ನಡುವೆ ಆ ನಿಮ್ಮ ಮಗ ಸಿಕ್ಕಿದ್ರೆ ಏನು ಮಾಡ್ತೀನಿ ಗೊತ್ತಾ ಅಂತ ಹೇಳ್ತಾ ಈ ಕಡೆ ಭಾಗ್ಯ ಕೂಡ ಬರ್ತಾ ಇರ್ತಾರೆ. ಮೊದಲು ನಿನ್ನ ಮಗನ್ ತೋರಿಸು ಬಾ ಅಂತ ಹೇಳಿ ಸುಂದ್ರಿನ ಎಳ್ಕೊಂಡು ಕುಸುಮ ಅವರು ಬರ್ತಿದ್ರೆ ಭಾಗ್ಯನ ನೋಡಿದ್ದೆ ಸುಂದ್ರಿ ಅವರಂತೂ ಅಲ್ಲೇ ನನ್ನ ಮಗ ಅವನೇನೆ ಅಂತ ಹೇಳಿ ಎಸ್ಕೇಪ್ ಆಗ್ಬಿಡ್ತಾರೆ. ಯಾರು ಅಲ್ಲಿ ಅವನು ಅಂತ ಕುಸುಮರು ಕೇಳಿ ತಿರುಗೋ ಅಷ್ಟರಲ್ಲಿ ಸುಂದ್ರಿ ಕಾಣಿಸ್ತಿಲ್ಲ. ಅಷ್ಟರಲ್ಲಿ ಭಾಗ್ಯ ಬಂದು ಏನಾಯ್ತು ಅತ್ತೆ ಅಂದರೆ, ಆ ತರುಣ್ ನಮ್ಮನ್ನ ಇಟ್ಕೊಂಡು ನಿನ್ನ ಮಗ ಎಲ್ಲಿ ಅಂತ ಕರ್ಕೊಂಡು ಬರ್ತಿದ್ರೆ ಹಾಗೆ ಓಡೋಗ್ಬಿಟ್ರು ಅಂತ ಹೇಳ್ತಿದ್ದಾರೆ. ಈ ಕಡೆ ಭಾಗ್ಯ ಯಾರಿರ್ಬೋದು ಅಂತ ಅನುಮಾನ ಬರ್ತಿದ್ರೆ ಆ ಕಡೆ ತಾಂಡವ್ನ ಈವೆಂಟ್ ಮ್ಯಾನೇಜರ್ ಅಂತೂ ಸೂಪರ್ಬಾಗಿ ತಲೆಗೆ ಪೇಟ ಗೀಟ ಹಾಕ್ಸಿದ್ದೆ ಡೋಲು ಬ್ಯಾಂಡು ಸಮೇತ ಒಳಗಡೆ ಎಂಟ್ರಿ ಕೊಡ್ಸಿದ್ದಾರೆ. ಈ ಕಡೆ ಫೈನಲಿ ಬರ್ತಾನೆ ಇಲ್ಲಿ ಶ್ರೇಷ್ಠ ಅಪ್ಪ ಅಮ್ಮನ ತಾಂಡವ್ ಎದುರಾಕ್ತಾರೆ. ಎದುರಾಗ್ತಿದ್ದಾಗ ಈ ಕಡೆ ತಾಂಡವ್ ಅಪ್ಪ ಅಮ್ಮನ್ನ ಸಾರಿ ಶ್ರೇಷ್ಠ ಅಪ್ಪ ಅಮ್ಮನ್ನ ನೋಡಿದೆ ತಾಂಡವ್, ಹೇಗಿದ್ದೀರಾ ಅತ್ತೆ ಮಾವ ಅಂತ ಕೇಳ್ತಿದ್ರೆ, ಹೌದಪ್ಪ ಹೌದು, ತುಂಬ ಚೆನ್ನಾಗಿದ್ದೀವಿ, ಚೆನ್ನಾಗಿಲ್ದೆ ಹೇಗಿರ್ತೀವಿ, ನಿನ್ನಂಥ ಪುಣ್ಯಾತ್ಮನ ಅಳಿನಾಗಿ ಪಡಿತಿದ್ದೀವಿ ಅಂದಮೇಲೆ ನಾವು ಚೆನ್ನಾಗೇ ಇರಬೇಕಲ್ವ, ಏನಪ್ಪ ಸುಳ್ಳಿನ ಕತೆ ಹೇಳಿ ನಮ್ಮನ್ನು ನಂಬಿಸ್ಬಿಟ್ರಲ್ಲ, ಕೊನೆವರೆಗೂ ನಮಗೆ ಗೊತ್ತಾಗ್ಲಿಲ್ಲ ಅಂದರೆ ಅದೇ ನಿಜ ಅಂತ ಅಂದ್ಕೊಂಡು ಇದ್ಬಿಡ್ತಿದ್ವಲ್ವ, ಯಾಕಪ್ಪ ಇಂಥ ತಪ್ಪು ಮಾಡ್ತಿದ್ಯಾ, ಹೆಂಡತಿ ಮಕ್ಕಳನ್ನ ಇಟ್ಕೊಂಡು ನನ್ನ ಮಗಳು ಜೀವನನ ಯಾಕೆ ಹಾಳು ಮಾಡ್ತಿದ್ಯಾ, ನಿನ್ನ ಹೆಂಡತಿ ಮಕ್ಕಳು ಜೀವನನ ಕೂಡ ಯಾಕೆ ಹಾಳು ಮಾಡ್ತಿದ್ಯಾ ಅಂತ ಯಶೋದವರು ಕೇಳ್ತಿದ್ದಾರೆ. ಶ್ರೀವರವರು ಕೂಡ ಈ ಕಡೆ ತಾಂಡವ್ಗೆ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ. ನಮಗೆಲ್ಲ ಗೊತ್ತಪ್ಪ, ಶ್ರೇಷ್ಠ ಕೂಡ ಎಲ್ಲ ಹೇಳಿರ್ತಾಳಲ್ವ, ಸುಮ್ಮನೆ ನಾಟಕ ಎಲ್ಲ ಮಾಡಬೇಡ, ನಿನ್ನಂಥವ್ನಿಗೆ ಪಾಠ ಕಲಿಸೋಕೆ ನಾವಲ್ಲ, ಅದಕ್ಕೆ ಬೇಕಾದಂಥ ಟ್ರೈನರ್ ಇದ್ದಾರೆ, ಅವರೇ ಬರ್ತಾರೆ ಅಂತ ಹೇಳಿದ ಯಶೋದವರು ಕುಸುಮ ಅವ್ರಿಗೆ ಕಾಲ್ ಮಾಡ್ತಾರೆ. ಶ್ರೇಷ್ಠ ಮದುವೆ ಆಗ್ತಿರೋ ಹುಡುಗ ನಮ್ಮ ಎದುರುಗಡೆನೆ ನಿಂತಿದ್ದಾನೆ ಅಂದಾಗ, ಹೌದಾ ಅಲ್ಲೇ ಇಟ್ಕೊಳ್ಳಿ ಬರ್ತೀನಿ ಈಗಲೇ ಅಂತ ಹೇಳಿ, ಭಾಗ್ಯ ಬಾ ಅಲ್ಲೇ ಇದಾನಂತೆ ಆ ಹುಡುಗ, ಹೋಗಿ ಜಡಾಯಿಸೋಣ ಅಂತ ಹೇಳ್ತಿದ್ದಾರೆ. ಹೌದು ಅತ್ತ, ಆ ಹೆಂಡತಿ ಮಕ್ಕಳಿಗೆ ಮೋಸ ಮಾಡ್ತಿರೋನ್ನ ನಾನು ಕೂಡ ನೋಡಬೇಕು, ಪಾಪ ಯಾವುದೇ ಕಾರಣಕ್ಕೂ ಅವನ ಹೆಂಡತಿ ಮಕ್ಕಳಿಗೆ ಮೋಸ ಆಗಬಾರ್ದು, ಬನ್ನಿ ಅವನಿಗೆ ಬುದ್ಧಿ ಕಲಿಸೋಣ ಅಂತ ಹೇಳಿ ಕುಸುಮ ಭಾಗ್ಯ ಇಬ್ಬರು ಕೂಡ ರಬ್ಬಲ್ಲಾಗಿ ಎಂಟ್ರಿ ಕೊಡ್ತಿದ್ದಾರೆ ತಾಂಡವಿರೋ ಜಾಗಕ್ಕೆ. ಆದರೆ ಪಾಪ ತಾಂಡವ್ಗೆ ಗೊತ್ತಿಲ್ಲ, ಯಾರನ್ನ ಕರೀತಿದ್ರ ನೀವು ಅಂದಾಗ, ನಿನ್ನಂಥವ್ರಿಗೆ ಸರಿಯಾಗಿ ವಾಯ್ಸ್ ರೇಸ್ ಮಾಡಿ ಮಾತಾಡೋಕ್ಕೆ ಗ್ರಹಚಾರ ಬಿಡಿಸೋಕೆ ಅಂತಾನೆ ಇದ್ದಾರೆ, ಸ್ಪೆಷಲ್ ಟ್ರೈನಿಂಗ್ ತೊಗೊಂಡಿದ್ದಾರೆ, ಅವರನ್ನೇ ಕರೆಸ್ತಾ ಇದ್ದೀವಿ ಅಂತ ಇಲ್ಲಿ ಯಶೋದವರು ಹೇಳ್ತಿದ್ರೆ, ಈ ಕಡೆ ತಾಂಡವ್ಗೆ ಹಿಂದೆಯಿಂದ ಕಾಣಿಸೇ ಬಿಡ್ತಾರೆ ಭಾಗ್ಯ ಮತ್ತು ಕುಸುಮ ಬರ್ತಿರೋದು. ಅಯ್ಯೋ ಭಗವಂತ, ಅಮ್ಮ ಮತ್ತು ಭಾಗ್ಯ ಆಲ್ರೆಡಿ ಇಲ್ಲಿ ಬಂದಿದ್ದಾರ, ಓ ಮೈ ಗಾಡ್, ಇವಾಗ ಸಿಕ್ಬಿದ್ರೆ ಖಂಡಿತ ನನ್ನ ತಿಥಿ ಗ್ಯಾರಂಟಿ ಅನ್ಕೊಂಡಿದ್ದೆ, ಬರ್ತೀನಿ ಅತ್ತೆ ಮಾವ ಅಂತ ಹೇಳಿ ತಾಂಡವಲ್ಲಿಂದ ಬಿದ್ನೋ ಎದ್ನೋ ಅಂತ ಓಡ್ಬಿಡ್ತಾರೆ. ಅದ್ರ ಒಳಗಡೆ ಈ ಕಡೆ ಕುಸುಮ ಮತ್ತು ಭಾಗ್ಯ ಬಂದರೆ ಎಲ್ಲಿ ಎಲ್ಲಿ ಅಂತ ಕೇಳ್ತಿದ್ರೆ ಈಗ ತಾನೇ ಓಡೋಗ್ಬಿಟ್ರು ಅಂದ ತಕ್ಷಣ ಕುಸುಮ ಅವ್ರು ಸುಮ್ಮನೆ ಇಡ್ತಾರ, ಏನು ಜಿಂಕೆ ಓಟದಲ್ಲಿ ಓಡ್ತಾರೆ ಓಡ್ತಾರೆ ಕುಸುಮ ಅವರು. ಫೈನಲಿ ತಾಂಡವ್ ತಲೆಗೆ ಹಾಕಿದ್ದ ಪೇಟಾದ ಶೇರ್ವಾನಿನ ಇಟ್ಕೊಂಡಿದ್ದೆ, ಆ ಒಂದು ದುಪ್ಪಟ್ಟನ ಇಟ್ಕೊಂಡಿದ್ದೆ, ಎಳೀತಿದ್ದಾರೆ. ಎಲ್ಗೋ ಹೋಗ್ತಿದ್ದೆ ಎಸ್ಕೇಪ್ ಆಗಿ ನೀನು, ಏನು ಅನ್ಕೊಂಡಿದ್ಯಾ? ನಿನ್ನ ಯಾವುದೇ ಕಾರಣಕ್ಕೂ ಕೂಡ ಬಿಡೋದಿಲ್ಲ, ಇವತ್ತು ನೀನು ಸಿಕ್ಕಾಕೊಂಡೆ ಅಂತ ಹೇಳಿ ಕುಸುಮ ಅವರು ಹೇಳ್ತಿದ್ದಾರೆ. ಈ ಕಡೆ ಆ ಒಂದು ಪೇಟನ ಇಟ್ಕೊಂಡು ಹೇಳ್ತಿದ್ರೆ ಈ ಕಡೆ ತಾಂಡವಂತೂ ತಿರ್ಗೋ ಮಾತೇ ಇಲ್ಲ. ಮುಗೀತು ನನ್ನ ಕತೆ, ಮುಗೀತು. ನನ್ನಮ್ಮ ನೋಡಿದ್ರೆ ನನ್ನ ಕತೆ ತೀರ್ತು. ಏನಪ್ಪ ಮಾಡ್ಕೊಂಡು ಸಾಯ್ಲಿ ನಾನು, ಹೇಗೆ ಇಲ್ಲಿಂದ ಬಚಾವಾಗಲಿ ಅಂತ ತನ್ನ ಶಕ್ತಿ ಮೀರಿ ಪ್ರಯತ್ನ ಮಾಡ್ತಿದ್ರೆ ತಾಂಡವ್ ಬಿಡಿಸ್ಕೊಂಡು ಓಡೋದಕ್ಕೆ ಈ ಕಡೆ ಕುಸುಮ ಅವರು ಅವರ ಶಕ್ತಿ ಮೀರಿ ಈ ಕಡೆ ತಾಂಡವ್ ಕುತ್ತಿಗೆಗೇನೆ ಬಟ್ಟೆ ಹಾಕಿದ್ದೆ ಎಳೆದು ಇಟ್ಕೊಂಡ್ಬಿಟ್ಟಿದ್ದಾರೆ. ಈ ಕಡೆ ತಾಂಡವ್ಗೆ ಉಸಿರಾಡೋಕ್ಕಾಗ್ತಿಲ್ಲ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಈ ಕಡೆ ಕುಸುಮ ಅವ್ರಿಗೆ ಇಳಿದು ಬಿಗಿ ಹಿಡಿದು ಈ ಕಡೆ ಭಾಗ್ಯನ, ಭಾಗ್ಯ ಬಾರೆ, ಇಲ್ಲಿ ಲಾಕ್ ಆಗಿದ್ದಾನೆ, ತಪ್ಪಿಸ್ಕೊಂಡು ಓಡ್ತಿದ್ದಾನೆ ಅಂತ ಹೇಳ್ತಿದ್ದಾಗೆ ಭಾಗ್ಯ ಕೂಡ ಅಲ್ಲಿಗೆ ಬರ್ತಿದ್ದಾರೆ. ಈ ಕಡೆ ತಾಂಡವಂತೂ ಬರಬೇಡ ಭಾಗ್ಯ, ಆಲ್ರೆಡಿ ನನ್ನ ಜೀವನಕ್ಕೆ ಬಂದು ನನ್ನ ಬದುಕೆ ಹಾಳು ಮಾಡಿಬಿಟ್ಟು ಸರ್ವನಾಶ ಮಾಡಿಬಿಡ್ದ್ಯಾ. ನಿನ್ನ ದಡ್ಡಿನ ಕಟ್ಕೊಂಡು ಇಡೀ ನನ್ನ ಜೀವನ ಪಾಡ್ಪಟ್ಟು ಹಾಳು ಮಾಡ್ಕೊಂಡಿದ್ದೀನಿ. ಈಗ ಹೇಗೋ ಶ್ರೇಷ್ಠನ ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ, ದಯವಿಟ್ಟು ಮದುವೆ ಆಗೋಕೆ ಅವಕಾಶ ಕೊಡು, ಬರಬೇಡ ಅಂತ ಹೇಳಿ ಅನ್ಕೋತಾ ಇದ್ದಾರೆ. ಫೈನಲಿ ಭಾಗ್ಯ ಎಂಟ್ರಿ ಕೊಡ್ತಿದ್ದಾಗೆ ಈ ಕಡೆ ಇನ್ನೇನು ತಾಂಡವ್ ತಿರ್ಕೊಳ್ಳೋ ತಿರ್ಕೊಳ್ಳೋ ಅಂತ ಕುಸುಮ ಅವ್ರಿಗೆ ಹೇಳಬೇಕು. ಈ ಕಡೆ ತಾಂಡವ್ ತಿರುಗದೆ ಆ ಪೇಟಾನೇ ಕಸಿಟ್ಟು ಫೈನಲಿ ತಾಂಡವ್ ಅಲ್ಲಿಂದ ಎಸ್ಕೇಪ್ ಆಗಿಬಿಡ್ತಾರೆ. ಈ ಕಡೆ ತಾಂಡವ್ ಹೋಗಿದೆ, ಹೇಗೆ ಮದುವೆ ಆಗೋದು, ಅಮ್ಮ ಮತ್ತು ಭಾಗ್ಯ ಇದ್ದಾರೆ, ಹೇಗೆ ಮದುವೆ ಆಗತ್ತೆ ಅಂತ ತಾಂಡವ್ ಶ್ರೇಷ್ಠನ ತರಾಟೆಗೆ ತೊಗೊಂಡಿದ್ರೆ ಆ ಕಡೆ ಶ್ರೇಷ್ಠ ಅಪ್ಪ ಅಮ್ಮನ ಹಿಡ್ಕೊಂಡು ಎಳ್ಕೊಂಡು ರೂಮಿಗೆ ಕರ್ಕೊಂಡು ಬರ್ತಿದ್ದಾಳೆ. ಏನು ಅನ್ಕೊಂಡಿದ್ರ ನೀವು? ಯಾವುದೇ ಕಾರಣಕ್ಕೂ ಆ ಕುಸುಮ ಆಂಟಿ ಭಾಗ್ಯ ಈ ಒಂದು ಮದುವೆಲಿ ಇರ್ಕೂಡ್ದು, ನೀವು ಅವ್ರನ್ನ ಕಳಿಸ್ಲೇಬೇಕು ಅಂತಿದ್ರೆ ಹೇಗಾಗತ್ತೆ? ಇಲ್ಲ, ಕಳ್ಸೋಕ್ಕಾಗೋದಿಲ್ಲ ಅಂತ ಅಪ್ಪ ಅಮ್ಮ ಹಠ ಮಾಡ್ತಿದ್ದಾರೆ. ನೀವು ಕಳಿಸ್ಲೇಬೇಕು, ಇಲ್ಲ ಅಂದರೆ ನಾನೇ ಕುತ್ತಿಗೆಗೆ ಚಾಕು ಹಾಕ್ಕೊಂಡು ಸತ್ತೋಗ್ಬಿಡ್ತೀನಿ ಅಂತ, ಕುತ್ತಿಗೆನ ಕುಯ್ಕೋತೀನಿ ಅಂತ ಹೇಳಿ ಚಾಕುನ ಕುತ್ತಿಗೆ ಮೇಲೆ ಇಟ್ಕೊಂಡೆ ತನ್ನನ್ನು ತಾನೇ ಕೊಂದ್ಕೊಂಡ್ಬಿಡ್ತೀನಿ ಅಂತ ಹೇಳಿ ಹೆದರಿಸ್ತಿದ್ದಾಳೆ ಶ್ರೇಷ್ಠ ತನ್ನ ಅಪ್ಪ ಅಮ್ಮನ್ನ. ಈ ಕಡೆ ಅಪ್ಪ ಅಮ್ಮ ಕೂಡ ಇನ್ನೇನು ಮಾಡೋಕ್ಕಾಗತ್ತೆ, ಮಗಳು ಜೀವಂತವಾಗಿದ್ರೆ ಸಾಕು ಅಂತ ಅಂದ್ಕೊಂಡಿದ್ದೆ. ಕುಸುಮ ಮತ್ತು ಭಾಗ್ಯ ಹತ್ರ ಹೋಗಿ ದಯವಿಟ್ಟು ಇಲ್ಲಿಂದ ಹೊರಟ್ಬಿಡಿ ಅಂತಿದ್ದಾರೆ. ಹಾಗಿದ್ರೆ ಮುಂದೇನಾಗುತ್ತೆ ಮುಂದಿನ ವಿಡಿಯೋದಲ್ಲಿ ನೋಡಿ.